ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಜೀವ ಮನೆಗೆ ಮಾಂತ್ರಿಕ ಬರ್ತಾನೆ. ಹೊಸ್ಲವರೆಗೆ ನಿಂತ್ಕೊಂಡು ದುಷ್ಟಶಕ್ತಿ ಇದೆ ಮನೇಲಿ ಅಂತ ಏನೇನೋ ಮಂತ್ರ ಮಾಡಿ ಮನೆಯೊಳಗೆ ಬಂದು ಜೈ ತಾಯೇ ಎಲ್ಲರೂ ನಡೀರಿ ಅಂತಾನೆ. ಎಲ್ಲರೂ ಬಂದು ನಿಂತ್ಕೋತಾರೆ. ಜೋರಾಗಿ ನಗ್ತಾನೆ ಮಾಂತ್ರಿಕ. ಯಾರಿಗೂ ನೆಮ್ಮದಿನೇ ಇಲ್ದಂಗಾಗ್ಬಿಟ್ಟಿದೆ ಗುರುಗಳೇ ಅಂತಾಳೆ ದೇವಿ. ಈ ಮನೆಯಲ್ಲೊಂದು ಸಾವಾಗಿದೆ ಅಲ್ವಾ ಅಂತಾನೆ ಮಾಂತ್ರಿಕ. ಅದು ನಮ್ಮ ಅಣ್ಣ ಜಗದೀಶ್ ಚಂದ್ರ ತೀರ್ಕೊಂಡ್ರು ಅಂತಾರೆ ಈಶ್ವರ್ಚಂದ್ರ. ಅವ್ರು ತೀರ್ಕೊಂಡ್ಗಳಿಗೆ ಅಂತಾನೆ ಮಾಂತ್ರಿಕ. ಹದಿನೈದು ದಿನದ ಹಿಂದೆ, ಸಮಯ ಬೆಳಿಗ್ಗೆ ಆರು ಗಂಟೆ ಅಂತಾರೆ ಕನಕಾಂಬರಿ. ದುಷ್ಟಶಕ್ತಿ ಬಂದು ಸೇರಿಕೊಂಡಿದೆ ಈ ಮನೆಗೆ ಅಂತಾನೆ ಮಾಂತ್ರಿಕ. ಹೌದಾ, ಅದಕ್ಕೇನು ಮಾಡಬೇಕು ಅಂತಾಳೆ ಕನಕಾಂಬರಿ. ಚಿಂತೆ ಮಾಡಬೇಡಿ, ಈ ದುಷ್ಟಶಕ್ತಿನ ಮೂಟೆ ಕಟ್ಟಿ ಬೆಟ್ಟದ ಮೇಲಿಟ್ಟು ಸುಡ್ ಸುಡೋಕೆ ನಾನು ಬಂದಿರೋದು. ಮೊದಲಿಗೆ ನಾನು ಎಲ್ಲರನ್ನ ಪರೀಕ್ಷೆ ಮಾಡ್ತೀನಿ. ದುಷ್ಟಶಕ್ತಿ ಯಾರ ಮೇಲೆ ಆವಾಹನೆ ಆಗಿದೆ ಅನ್ನೋದನ್ನು ತಿಳ್ಕೊಂಡ್ರೆ ಅರ್ಧ ಸಮಸ್ಯೆ ಮುಗಿಯುತ್ತೆ ಅಂತಾನೆ ಮಾಂತ್ರಿಕ. ನಮ್ಮಕ್ಕ ಹೇಳಿದ್ರಲ್ಲ ಗೊಂಬೆ ಈ ಮಗಿಗೆ ಕಂಡಿರೋದು ಅಂತಾಳೆ ಕೆಲಸದವಳು. ಆಗ ಮಾಂತ್ರಿಕ ಒಂದು ಕಾಯಿನ ತೆಗೆದು ಕೈಲಿಟ್ಕೊಂಡು, ಇದು ಮಂತ್ರಿಸಿದ ತೆಂಗಿನಕಾಯಿ, ಇದನ್ನು ಒಬ್ಬೊಬ್ಬರು ಮುಂದೆನೂ ಹಿಡಿತೀನಿ. ಇದು ಇರೋ ಥರ ಇತ್ತು ಅಂದರೆ ಅವ್ರ ಮೇಲೆ ಯಾವ ಪ್ರಭಾವವೂ ಇಲ್ಲ ಅಂತ ಅರ್ಥ. ಒಂದು ವೇಳೆ ಇದು ನೇರವಾಗಿ ನಿಂತು ಅಲುಗಾಡಿದರೆ ಅವ್ರ ಮೇಲೆ ದುಷ್ಟಶಕ್ತಿ ಆವಾಹನೆ ಆಗಿದೆ ಅಂತ ಅರ್ಥ. ಜೈ ತಾಯಿ ಅಂತ ಎಲ್ಲರ ಮುಂದೆನೂ ಕಾಯಿನ ಹಿಡಿತಾ ಹೋಗ್ತಾನೆ. ಯಾರ ಮೇಲೂ ಪ್ರಯೋಗ ಆಗಿಲ್ಲ ಅಂತಾನೆ. ನಂತರ ರಚನಾ ಮುಂದೆ ಕಾಯಿನ ಹಿಡಿತಾನೆ. ಆಗ ಆ ಕಾಯಿ ಅಲ್ಲಾಡ್ತಾ ಬಿದ್ದು ಒಡೆದೋಗುತ್ತೆ. ಎಲ್ಲರೂ ಶಾಕ್ನಿಂದ ನೋಡ್ತಿರ್ತಾರೆ. ಇವಳ ಮೇಲಿದೆ ದುಷ್ಟಶಕ್ತಿ. ಮಂತ್ರಿಸಿದ ತೆಂಗಿನಕಾಯಿನ ಚೂರು ಮಾಡ್ತು ಅಂದರೆ ಇದು ಅಂತಿಂಥ ದುಷ್ಟಶಕ್ತಿ ಅಲ್ಲ, ಭಯಂಕರವಾದ ದುಷ್ಟಶಕ್ತಿ. ನಮ್ಮಂಥ ಸಾಮಾನ್ಯರಿಂದ ಓಡಿಸೋಕೆ ಆಗದೇ ಇರೋ ದುಷ್ಟಶಕ್ತಿ. ಇದನ್ನು ಸರಿ ಮಾಡೋಕೆ ನಮ್ಮ ಗುರುಗಳೇ ಬರಬೇಕು. ಈ ದುಷ್ಟಶಕ್ತಿ ಮನೆಯಲ್ಲಿರೋ ತನಕ ಯಾರಿಗೂ ಉಳಿಗಾಲ ಇಲ್ಲ, ಸ್ಮಶಾನ ಮಾಡಿಬಿಡ್ತಾಳೆ ಈ ಮನೇನ ಇವಳು ಅಂತ ಮಾಂತ್ರಿಕ ಅಲ್ಲಿಂದ ಹೋಗ್ತಾಳೆ. ಗುರುಗಳೇ ಅಂತ ದೇವಿನೂ ಅವನ ಹಿಂದೆನೇ ಹೋಗ್ತಾಳೆ. ಈಗ ಅರ್ಥ ಆಗ್ತಿದ್ಯಾ ಮಾಮ್, ಪ್ರಾಬ್ಲಮ್ ಎಲ್ಲಿದೆ ಅಂತ ಅಂತಾನೆ ರಾಣ. ರಚನಾ, ಇಂಥವ್ರನ್ನೆಲ್ಲ ನಂಬೇಡ ಅಮ್ಮ, ನಿನ್ನ ಕಾಸಿಗೋಸ್ಕರ ಕಜ್ಜಾಯ ಸುಡೋ ಜನ ಇವರು ಅಂತಾರೆ ಈಶ್ವರ್ಚಂದ್ರ. ರೀ, ಶಕ್ತಿಗಳ ಬಗ್ಗೆ ಅಷ್ಟೊಂದು ಹಗುರವಾಗಿ ಮಾತಾಡಬೇಡಿ, ಅದು ಅಲ್ಲದೆ ಭಯಾನಕ ಶಕ್ತಿ ಅಂತ ಬೇರೆ ಹೇಳಿದ್ದಾರೆ ಅಂತಾರೆ ಬ್ರಾಹ್ಮ ಭಾಮಿನಿ. ರಚನಾ, ಇಲ್ಲಿಂದ ನೀವು ನಡೀರಿ, ಈ ನಾನ್ ಸೆನ್ಸ್ ಎಲ್ಲ ಸಾಕು ಬನ್ನಿ ಅಂತ ಜೀವ ರಚನಾನ ಕರ್ಕೊಂಡು ಹೋಗ್ತಾನೆ. ರಾಣಾ ಕಪಿಲ್ ಮುಖ ಮುಖ ನೋಡಿ ನಗ್ತಾರೆ. ಈಚೆ ರಚನಾ ಓಡಿ ಹೋಗಿ ರೂಮ್ ಬಾಗಿಲನ್ನ ಹಾಕೋತಾಳೆ. ರಚನಾ ಬಾಗಿಲು ತೆಗಿ ಅಂತಾನೆ ಜೀವ. ಅಮ್ಮ ಬಾಗಿಲು ತೆಗಿ ಅಂತಾಳೆ ಕೃಷ್ಣ. ರಚನಾ ಯಾಕ್ರಿ ಅಂತಾನೆ ಜೀವ. ನನ್ನನ್ನು ದುಷ್ಟಶಕ್ತಿ ಅಂದ್ಬಿಟ್ರಲ್ಲ ಅವರು ಅಂತಾಳೆ ರಚನಾ. ಅಯ್ಯೋ ಅವ್ರ ಬಾಯಿಗೆ ಮಣ್ಣಾಕ, ಅವ್ರು ಯಾರೋ ಏನೋ ಹೇಳಿದರು, ನೀವ್ಯಾಕೆ ಫೀಲ್ ಮಾಡ್ಕೋತಿದ್ದೀರಾ? ಈಗ ರಾಣನ ಹೋಗ್ಬಿಟ್ಟು ದೇವರಂಥ ಮನುಷ್ಯ ಅಂದರೆ ಅವನು ದೇವರಾಗ್ಬಿಡ್ತಾನ ಅಂತಾನೆ ಬಾಲ. ನಂತರ ರಚನಾ ಡೋರ್ ಓಪನ್ ಮಾಡ್ತಾಳೆ. ಮನೆಯಲ್ಲಿ ಅಷ್ಟು ಜನ ಇದ್ದರು, ಅವ್ರು ಯಾಕೆ ನನಗೆ ಈ ರೀತಿ ಹೇಳಿದರು? ನಿಮ್ಮ ಹತ್ರ ಎಲ್ಲ ಬರುವಾಗ ಆ ತೆಂಗಿನಕಾಯಿ ಅವ್ರು ಹೇಗೆ ಇಟ್ಟಿದ್ರು ಹಾಗೆ ಇತ್ತು, ಆದರೆ ನನ್ನ ಹತ್ರ ಬರುವಾಗ ಮಾತ್ರ ಅದು ಯಾಕೆ ಅಲುಗಾಡ್ತಿತ್ತು? ನನ್ನ ಸುತ್ತ ಏನಾದರೂ ಸಮಸ್ಯೆ ಇದೆಯಾ ಬಾಲ ಅಂತಾಳೆ ರಚನಾ. ಬಾಲ, ಪಕ್ಕದ ರೋಡಲ್ಲಿ ಹೊಸ ಐಸ್ ಕ್ರೀಮ್ ಅಂಗಡಿ ಓಪನ್ ಆಗಿದೆಯಲ್ಲ ಅಂತಾನೆ ಜೀವ. ಹೌದೌದು, ಕೃಷ್ಣನು ನಾನು ಹೋಗಿ ಫೇವ್ರೇಟ್ ಐಸ್ ಕ್ರೀಮ್ನ ತಿನ್ಕೊಂಡು ಬರ್ತೀವಿ, ಅಪ್ಪ ಇದ್ದಾರಲ್ಲ ನೋಡ್ಕೋತಾರೆ ಅಮ್ಮನ, ಬಾ ಅಂತ ಬಾಲಕೃಷ್ಣನ ಕರ್ಕೊಂಡು ಹೋಗ್ತಾನೆ. ರಚನಾ ಅಂತ ಜೀವ ರಚನಾನ ಕೂರಿಸಿ ಒಂದು ಆ್ಯಪಲ್ ಕೈಯಲ್ಲಿ ತಗೊಂಡು, ಜೈ ದುಷ್ಟಶಕ್ತಿ ಎಲ್ಲಿದೆ, ಅಲ್ಲಿದೆಯಾ, ಇಲ್ಲಿದೆಯಾ, ಇಲ್ಲಿಲ್ಲ, ಜೈ ತಾಯಿ ಇಲ್ಲಿದೆಯಾ ಅಂತ ರಚನನ ಹತ್ರ ಆ್ಯಪಲ್ ಹಿಡಿದು, ಇಲ್ಲ ನೀನು ದುಷ್ಟಶಕ್ತಿ ಏನೇ ಇದ್ದರೂ ಅಲ್ಲಾಡ್ತಾನೆ ಇಲ್ಲ, ಹಾಗಾದರೆ ದುಷ್ಟಶಕ್ತಿ ಇಲ್ಲಿಲ್ಲ ಅಂತ ಆ್ಯಪಲ್ನ ಅಲ್ಲಾಡಿಸ್ತಾ, ನೋಡಿ ದುಷ್ಟಶಕ್ತಿ ನನ್ನ ಮೇಲೆ ಆವಾಹನೆ ಆಗಿದೆ, ನೋಡಿಲ್ಲಿ ನಿಂತ್ಕೋತಾನೆ ಇಲ್ಲ ಅಂತಾನೆ ಜೀವ. ಈ ಟ್ರಿಕ್ ಎಲ್ಲ ಬೇಡ ಜೀವ ಅಂತಾಳೆ ರಚನಾ. ಅವನು ಮಾಡಿದ್ದು ಇದೇ ಟ್ರಿಕ್ಕು ಅಂತಾನೆ ಜೀವ. ಪರ್ಟಿಕ್ಯುಲರ್ ಆಗಿ ತೆಂಗಿನಕಾಯಿ ನನ್ನ ಹತ್ರನೇ ಅಂತಾಳೆ ರಚನಾ. ಬೇಕು ಅಂತ ಮಾಡಿರ್ಬೋದು, ನನಗೂ ಹಾಗೆ ಅನಿಸ್ತಿದೆ ಅಂತಾನೆ ಜೀವ. ಇಲ್ಲ ಜೀವ, ನಾನು ಈ ಮನೆಗೆ ಸೊಸೆಯಾಗಿ ಬಂದಾಗಿಂದ ಒಂದಲ್ಲ ಒಂದು ನಡೀತಾನೆ ಇದೆ, ಬಹುಶಃ ನನ್ನಲ್ಲಿ ಏನೋ ದೋಷ ಇದೆ ಅನಿಸುತ್ತೆ, ನನಗೆ ಹೆದರಿಕೆ ಆಗ್ತಿದೆ ಜೀವ ಅಂತಾಳೆ ರಚನಾ. ಆಗ ಜೀವ ಸಾಂಗ್ ಹೇಳ್ತಾ ಅವಳ ಜೊತೆ ಡ್ಯಾನ್ಸ್ ಮಾಡ್ತಾನೆ. ನಂತರ ರಾತ್ರಿ ರೂಮಲ್ಲಿ ಜೀವ ರಚನಾ ಕೃಷ್ಣ ಮಲಗಿರುವಾಗ ಆ ಬೊಂಬೆ ಮತ್ತೆ ರೂಮಿಗೆ ಬರುತ್ತೆ. ಕೃಷ್ಣಂಗೆ ಮುಖದ ಮೇಲೆ ಏನೋ ಬಿಸಾಕತ್ತೆ. ಆಗ ಕೃಷ್ಣ ಎಚ್ಚರ ಆಗುತ್ತಾಳೆ. ಕೃಷ್ಣ ಬಾ ಇಲ್ಲಿ ಅಂತ ಗೊಂಬೆ ಕರೆಯುತ್ತೆ. ಆಗ ಕೃಷ್ಣ ಕುತ್ಕೊಂಡು ಗೊಂಬೆನೇ ನೋಡ್ತಾಳೆ. ಬಾ ಇಲ್ಲಿ ಬಾ ಇಲ್ಲಿ ಅಂತ ಗೊಂಬೆ ಕರೆಯುತ್ತೆ. ನಾನು ಬರಲ್ಲ ಅಂತ ಕೃಷ್ಣ ಮುಸ್ಕನ್ನು ಹಾಕ್ಕೊಂಡು ಮಲಗ್ತಾಳೆ. ಆಗ ಬೊಂಬೆ ವಾಪಸ್ ಹೋಗುತ್ತೆ. ಬೆಳಿಗ್ಗೆ ಜೀವ ಕನ್ನಡಿ ಮುಂದೆ ತಲೆ ಗಡ್ಡನೆಲ್ಲ ಬಾಚುವಾಗ ರಚನಾ ಜೀವನೇ ನೋಡ್ತಾ, ವಾವ್ ಸಖತ್ ಸ್ಮಾರ್ಟಾಗಿ ಕಾಣ್ತಿದ್ದೀರಾ ಜೀವ, ನಂದೇ ದೃಷ್ಟಿ ಬೀಳ್ತಿದೆಯೇನೋ ಅನಿಸ್ತಿದೆ, ಇರಿ ದೃಷ್ಟಿ ತೆಗೆದ್ಬಿಡ್ತೀನಿ ಅನ್ನುವಾಗ ರಚನಾ ಸೀರೆ ಸೆರಗು ಕೆಳಗೆ ಜಾರಿ ಬೀಳುತ್ತೆ. ಆಗ ಜೀವ ಕಣ್ಮುಚ್ಕೋತಾನೆ. ರಚನಾ ಕೈಯಿಂದ ಎದೆನ ಮುಚ್ಕೋತಾಳೆ. ಆಗ ಜೀವ ಕಣ್ಣನ್ನು ಮುಚ್ಕೊಂಡೆ ಸೆರಗನ್ನು ಹೊದಿಸ್ತಾನೆ. ನಂತರ ಸೀರೆ ಪಿನ್ನ ಅವಳಿಗೆ ಕೊಡ್ತಾನೆ. ಆದರೆ ಅದನ್ನು ಅವಳು ಹಾಕ್ಕೊಳ್ಳಿಕ್ಕೆ ಆಗಲ್ಲ. ಆಗ ಜೀವ ತಾನೇ ಪಿನ್ನ ಹಾಕ್ತಾನೆ. ಹಾಗೆ ಒಬ್ಬರನ್ನೊಬ್ಬರು ನೋಡ್ತಾ ಕಳೆದೋಗ್ತಾರೆ. ಆಗ ಬಾಲಕೃಷ್ಣ ರೂಮಿಗೆ ಬರ್ತಾರೆ. ಬೇಬಿ ಅಂತಾಳೆ ಕೃಷ್ಣ. ಇಬ್ಬರು ಅವರನ್ನು ನೋಡಿ ಕಣ್ಣು ಮಾತ್ರ ಮುಚ್ಕೋತಾರೆ. ನಂತರ ಬಾಲಕೃಷ್ಣ, ನಾವು ರಾಂಗ್ ಟೈಮ್ನಲ್ಲಿ ಬಂದ್ವಿ ಅನಿಸುತ್ತೆ, ಅವರೇನೋ ಡೀಪಾಗಿ ಡಿಸ್ಕಸ್ ಮಾಡ್ತಿದ್ದಾರೆ, ನಾವು ಡಿಸ್ಟರ್ಬ್ ಮಾಡೋದು ಬೇಡ, ಬಾ ಹೋಗೋಣ ಅಂತಾನೆ. ಯಾವ ಡಿಸ್ಟರ್ಬೆನ್ಸು ಇಲ್ಲ, ಅವರಿಗೆ ಕೈ ನೋವಾಗಿತ್ತಲ್ಲ ಹೆಲ್ಪ್ ಮಾಡ್ತಿದ್ದೆ ಅಷ್ಟೇ ಅಂತಾನೆ ಜೀವ. ಗೊತ್ತಾಯಿತು ಅಂತ ನಗ್ತಾನೆ ಬಾಲ. ಕೃಷ್ಣ ನಾವು ಹೋಗೋಣ ಅಂತಾನೆ. ಮಗ ಭರಣ್ ಅಂಕಲ್ನ ಮೀಟ್ ಮಾಡಬೇಕು, ಹೋಗೋಣ ನಡಿ ಅಂತಾನೆ ಜೀವ. ಯಾಕೆ ಅಂತಾನೆ ಬಾಲ. ಹೇಳ್ತೀನಿ ನಡಿ ಬೇಬಿ, ನಾನು ಬರೋವರೆಗೂ ನೀನು ಅಮ್ಮನ ಜೊತೆನೇ ಇರಬೇಕು, ನೀನು ಈ ರೂಮ್ ಬಿಟ್ಟು ಆಚೆ ಬರಬಾರ್ದು, ಈ ಓಕೆ ಅಂತ ಜೀವ ರಚನಾಗೆ ಬಾಯ್ ಮಾಡಿ ಹೋಗಿ ಬರ್ತೀನಿ ಅಂತಾನೆ. ನಾನು ಆಮೇಲೆ ಬರಲಾ ಅಂತಾನೆ ಬಾಲ. ಜೀವ ಆಗ ನಡಿಯೋ ಅಂತ ಬಾಲನ ಕರ್ಕೊಂಡು ಹೋಗ್ತಾನೆ. ಗಾಡಿಯಲ್ಲಿ ಇಬ್ಬರು ಬರ್ತಿರ್ತಾರೆ. ಮಗ ನಾವೀಗ ಅರ್ಜೆಂಟಾಗಿ ಭರತ್ ಅಂಕಲ್ನ ಮೀಟ್ ಮಾಡೋಕೆ ಯಾಕೆ ಹೋಗ್ತಿದ್ದೀವಿ ಅಂತಾನೆ ಬಾಲ. ಒಂದು ವಿಷಯ ಇದೆ ಅಂತಾನೆ ಜೀವ. ನಿಮ್ಮಪ್ಪ ಬರ್ದಿರೋ ವಿಲ್ನ ಯಾರೂ ಬದಲಾಯಿಸೋಕ್ಕಾಗಲ್ಲ, ಶ್ರಾದ್ದದ ಹಕ್ಕನ್ನು ಬಿಟ್ಕೊಟ್ಟ ಹಾಗೆ ಆಸ್ತಿ ಹಕ್ಕನ್ನು ಬಿಟ್ಕೊಡೋ ಪ್ಲ್ಯಾನ್ ಮಾಡಬೇಡಪ್ಪ ನೀನು ಅಂತಾನೆ ಬಾಲ. ಗೊತ್ತು ಕಣೋ ಅಂತಾನೆ ಜೀವ. ಹೀಗೆ ಮಾತಾಡ್ತಾ ಹೋಗ್ತಾ ಇರುವಾಗ ಅಲ್ಲಿ ಮಾಂತ್ರಿಕರನ್ನ ನೋಡಿ ಜೀವ ಗಾಡಿನ ನಿಲ್ಲಿಸ್ತಾನೆ. ಮಗ ಅಲ್ಲಿ ನೋಡು, ಅವರು ನಿನ್ನೆ ನಮ್ಮನೆಗೆ ಬಂದ್ರಲ್ಲ ಅದೇ ಮಂತ್ರವಾದಿ ತಾನೆ ಅಂತಾನೆ ಜೀವ. ಹೌದು ಕಣೋ, ರಚನನ ಮೇಲೆ ದುಷ್ಟಶಕ್ತಿ ಇದೆ ಅಂತ ಬಡ್ಕೊಂಡವನು ಅವನೇ ತಾನೇ, ಇರು ಕರಿತೀನಿ ಅಂತ ರೀ ಗುರುಗಳೇ ಹಲೋ ಅಂತ ಕರೀತಾನೆ ಜೀವ. ಗುರುಗಳೇ ನಿಮ್ಮ ಹತ್ರ ಸ್ವಲ್ಪ ಮಾತಾಡಬೇಕು ಅಂತಾನೆ. ಆಗ ಅವನು ಇವರನ್ನು ನೋಡಿ ಭಯದಿಂದ ಅಲ್ಲಿಂದ ಓಡೋಕೆ ಶುರು ಮಾಡ್ತಾನೆ. ಆಗ ಜೀವನ ಅಟ್ಟಿಸ್ಕೊಂಡು ಹೋಗ್ತಾನೆ. ಅವನ್ನ ಹಿಡಿದು ನನ್ನ ಹೆಂಡ್ತಿನ ಯಾಕೆ ದುಷ್ಟಶಕ್ತಿ ಅಂದರೆ ನೀವು ಅಂತಾನೆ. ಅವಳು ಹೇಳಿದ್ದಕ್ಕೆ ನಾನು ಹೀಗೆ ಮಾಡಿದ್ದು ಅಂತಾನೆ ಮಾಂತ್ರಿಕ. ಅವಳು ಅಂದರೆ ಯಾರು, ನಿನ್ನ ಮನೆಗೆ ಕರೆಸಿದ್ಯಾರು ಹೇಳು ಅಂತಾನೆ ಜೀವ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.